ಅಂತ ಹೇಳಿ ನಾನು ಒಂದು ಹೆಜ್ಜೆ ಮುಂದಿಟ್ಟರು ವಿಡಿಯೋ ಆಡಿಯೋ ಬಂದ್ ಆಗುತ್ತೆ. ನಮಗೆ ಆ ವಿಡಿಯೋ ಆಡಿಯೋ ಸಿಕ್ಕಿಲ್ಲ. ಮಾಧ್ಯಮಗಳು ಆಡಿಯೋ ವಿಡಿಯೋ ಕೊಟ್ಟರು ಸಹ ಅದನ್ನ ಎಫ್ಎಸ್ಎಲ್ಗೆ ಕಳಿಸ್ತೀವಿ ಅಂತ ತಿಳಿಸಿದ್ದಾರೆ. ನಿಮ್ಮನ್ನ ಮೀರಿದ ಪ್ರಕರಣ ಎಂಬ ವಿಚಾರಕ್ಕೆ ಮಾತನಾಡಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ಸಿಟಿ ರವಿ ಇಬ್ರು ಹತ್ತೊಂಬತ್ತರಂದು ದೂರು ಕೊಟ್ಟಿದ್ರು. ಹತ್ತೊಂಬತ್ತಕ್ಕೆ ಎರಡೂ ಕಂಪ್ಲೀಟ್ ನೋಡಿ ಅವತ್ತು ನಾನು ತೀರ್ಮಾನ ಮಾಡಿದೆ. ಅಲ್ಲಿಗೆ ನನ್ನ ಕೆಲಸ ಮುಗೀತು. ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತೊಮ್ಮೆ ಸಿಟಿ ರವಿ ವಿರುದ್ಧ ದೂರು ಕೊಟ್ಟಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಕೊಟ್ಟಿರುವ ದೂರನ್ನ ಸೋಮವಾರ ಪರಿಶೀಲನೆಯನ್ನ ಮಾಡ್ತೇನೆ ಅಂತ ಮಾತನಾಡಿರುವಂತದ್ದು. ಬೆಳಗಾವಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಬಸವರಾಜ್ ಹೊರಟ್ಟಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಅವರು ಯಾವ ರೀತಿ ಪಂಚನಾಮ ಮಾಡ್ತಾರೆ ಅಂತ ಕೇಳಬೇಕು ನಾವು.
ಸ್ಪಷ್ಟ ಆಗಿದೆ ಏನಾದ್ರು ಅಡಿ
ಪಂಚನಾಮ ಮಾಡ್ತೀವಿ ಅಂದ್ರೆ ಈಗ ಅದು ಸರ್ಜನ್ ಆಗೈತಿ, ಲಾಕ್ ಆಗೈತಿ. ಅಲ್ಲಿ ಕುರ್ಚಿ ಟೇಬಲ್ ಪಂಚನಾಮ ಮಾಡ್ತಾರೋ ಅವ್ರನ್ನ ಕರ್ಕೊಂಬಂದು ಮಾಡ್ತಾರೋ, ಯಾವ ರೀತಿ ಪಂಚನಾಮ ಮಾಡ್ತಾರೆ ಬೇಕಲ್ಲ. ಅಲ್ಲಿ ಒಳಗೆ ಬಡದಾಟ ಹೊಡೆದಾಟ ಆಗಿಲ್ಲ. ಪಂಚನಾಮೆ ಮಾಡ್ಬೇಕಾದ್ರೆ ಯಾವ ರೀತಿ ಪಂಚನಾಮ ಮಾಡ್ತಾರೆ ಅಲ್ಲಿ, ಅದು ನಮಗೆ ನಾವು ಪತ್ರ ಬರ್ದೇವೆ, ನಮ್ಮ ಸೆಕ್ರೆಟರಿ ಬರ್ದಾರ, ಯಾವ ರೀತಿ ಪಂಚನಾಮ ಮಾಡ್ತಾರೆ ತಿಳಿಸಿ ನಮಗೆ. ಆ ನಂತರ ನಾವು ವಿಚಾರ ಮಾಡ್ತೀವಿ ಅಂತೇಳಿ ವಿಚಾರ ಮಾಡಿ ತಿಳಿಸ್ತಾರೆ, ಪರಿಶೀಲಿಸ್ತೀವಿ. ಬಟ್ ನಾವು ಕೊಡಬೇಕು ಕೊಡಬಾರ್ದು ಅಂತ ನಾವು ಈಗ ಹೇಳಕ್ಕಾಗಿಲ್ಲ. ಅವ್ರು ಯಾವ ರೀತಿ ಪಂಚನಾಮ ಮಾಡ್ತಾರೆ ನಾವು ಪತ್ರ ಬರೆದ್ರೆ ನಾವು ಅವ್ರಿಗೆ ಈಗಂತೂ ನಾವು ಕೊಡಂಗಿಲ್ಲ. ನಾವು ತೀರ್ಮಾನ ತಿಳಿಸ್ಬಿಟ್ಟು ನಾವು ನಾವು ನಿಮ್ಮ ಪಂಚನಾಮ ಮಾಡಕ್ಕೆ ನಮ್ಗೆ ಸಂಬಂಧ ಇಲ್ಲ, ಪರ್ಮಿಷನ್ ಕೊಡಂಗಿಲ್ಲ. ಯಾವ ರೀತಿ ಪಂಚನಾಮ ಮಾಡ್ತೀವಿ ನಮ್ಗೆ ತಿಳಿಸ್ರಿ, ಆಮೇಲೆ ಹೇಳ್ತೀವಿ ಅಂತ ಹೇಳಿ.
ಅದು ವಿಡಿಯೋಕ್ಕೂ ಪತ್ರ ಬರ್ದಿವಿ ಸರ್, ವಿಡಿಯೋ ಸಾಕ್ಷಿ ಕೊಡ್ರಿ ಅಂತ.
ವಿಡಿಯೋ ಸಾಕ್ಷಿ ನಿನ್ನೆ ಇವರು ಕೊಟ್ಟಾರ, ನಿನ್ನೆ ಹೆಬ್ಬಾಳ್ಕರ್ ಲಕ್ಷ್ಮಿ ಅವ್ರು ನಿನ್ನೆ ಕೊಟ್ಟಾರ. ಮೊದಲು ಅವರು ರವಿವಾರ ಕೊಟ್ಟಿದ್ರು. ರವಿವಾರ ಕೊಟ್ಟಾಗ ಒಂದು ಸೈಡ್ ಆಗಿತ್ತು ಅದು. ಈಗ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಾರ, ಅವರ ವಿಡಿಯೋ ಇದನ್ನು ಕೊಟ್ಟಾರ. ಅದನ್ನು ನಾವು ಇವತ್ತು ನಮ್ಮ ಸೆಕ್ರೆಟ್ರಿ ಮತ್ತು ಅಡಿಷನಲ್ ಸೆಕ್ರೆಟ್ರಿ ಬೇರೆ ಬೇರೆ ಎಲ್ಲ ಹೇಳಿ ನಾನು ಬೆಂಗಳೂರಾಗ ಅವರು ಅವ್ರು ನಮ್ಮದಾದಂಥ ಒಂದು ಇದೈತಲ್ಲ ರೂಮ್ನಾಗ ಲಾಕ್ ಮಾಡಿ ಟಿ ವಿ ಹಾಕಿ ನೋಡ್ಯಾರ. ನೋಡಿ ಅವರು ನಾಳೆಗೆ ಏನು ರಿಪೋರ್ಟ್ ಕೊಡ್ತಾರೆ ನೋಡ್ತೀವಿ. ನೋಡಿದ ನಂತರ ಅದು ಅಕಸ್ಮಾತ್ ಅದರಲ್ಲಿ ಏನೇ ಇದ್ರೆ ಅದು ನಾವು ಎಫ್ ಎಸ್ ಎಲ್ ಕಳಿಸ್ತೀವಿ. ಎಫ್ ಎಸ್ ಎಲ್ ಕಳಿಸಿ ಅಲ್ಲಿಂದ ಬಂತಂದ್ರೆ ಬಂದ ನಂತರ ಅದರಲ್ಲಿ ಏನಾದರೂ ಏನೇ ಸತ್ಯಾಂಶ ಅದಾವ ಏನದಾವ ಅದನ್ನ ನೋಡ್ಕೊಂಡು ನಮ್ಮದೇ ಆದಂಥ ರೀತಿ ನಾವು ತೀರ್ಮಾನ ಮಾಡ್ತೀವಿ.
ಸರ್, ಇನ್ನೊಂದು ತಾವು ಸಂಧಾನ ಮಾಡ್ತೀವಿ ಅಂತ ಕೂಡ ಹೇಳಿದ್ರಿ.
ಇವತ್ತು ನಾನು ಹೇಳಿದ್ದೀನಿ, ನಮ್ಮ ಇವ್ರಿಗೆ ಸೆಕ್ರೆಟರಿ ಅವ್ರಿಗೆ ಹೇಳಿದ್ದೀನಿ, ಈ ಡೇಟ್ಗಳೆಲ್ಲ ಅಂದ್ರೆ ಅದಕ್ಕಾಗಿ ನಾವು ಒಂದು ನಾಳೆ ನಾಡ್ದೊಂದು ಪತ್ರ ಬರಿಬೇಕಂತ ಮಾಡೀನಿ. ಈಗ ಅವ್ರನ್ನ ಅವ್ರು ನೋಡಿ ಅವ್ರು ಸಂಧಾನ ಆಗುವಂಥ ರೀತಿಯಲ್ಲಿಲ್ಲ ಇಬ್ಬರು ಅವ್ರು, ಯಾಕಂದ್ರೆ ಈಗ ಅದು ಪೊಲಿಟಿಕಲ್.
ಬೀದರ್ನ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿಯಲ್ಲಿ ಪ್ರಿಯಾಂಕ ಖರ್ಗೆ ವಿರುದ್ಧ ಬಿಜೆಪಿ ಪ್ರತಿಭಟನೆ ವಿಚಾರವಾಗಿ ಬೀದರ್ನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಬಿಜೆಪಿ ವಿರುದ್ಧ ಕಿಡಿಕಾರಿದ್ದಾರೆ. ಹೋರಾಟ ಮಾಡುವ ಯಾವುದೇ ನೈತಿಕತೆ ಬಿಜೆಪಿಯವರಿಗಿಲ್ಲ. ರಾಜಕೀಯ ಪ್ರೇರಿತ ಹೋರಾಟವನ್ನ ಬಿಜೆಪಿ ಮಾಡ್ತಿದೆ. ಪ್ರಿಯಾಂಕ ಖರ್ಗೆ ಅವರು ನಮ್ಮ ಪಾತ್ರ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಿಐಡಿ ತನಿಖೆ ಮಾಡ್ತಿದೆ, ವರದಿ ಬರೋವರೆಗೂ ಕಾಯುವ ತಾಳ್ಮೆ ಇಲ್ಲ. ಬಿಜೆಪಿಗೆ ಪ್ರತಿಯೊಂದರಲ್ಲೂ ಬಿಜೆಪಿಯವರು ರಾಜಕೀಯ ಮಾಡ್ತಿದ್ದಾರೆ.
ಅಪರಾಧ ಮಾಡುವವರು ಬಿಜೆಪಿಯವರೇ, ದೂರು ಕೊಡುವವರು ಕೂಡ ಬಿಜೆಪಿಯವರೇ, ತನಿಖೆಯ ತೀರ್ಪನ್ನ ನಾವೇ ಮಾಡ್ತೀವಿ ಅಂತ ವರ್ತಿಸ್ತಾ ಇದ್ದಾರೆ ಅಂತ ಹೇಳಿರುವಂತದ್ದು. ಬಿಜೆಪಿಯವರು ಅಭಿವೃದ್ಧಿ ವಿರೋಧಿಗಳ ಬಿಜೆಪಿ ವಿರುದ್ಧ ಸಚಿವ ಈಶ್ವರ್ ಖಂಡ್ರೆ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ವಿರುದ್ಧ ರಾಜಕೀಯ ದ್ವೇಷದಿಂದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈಶ್ವರಪ್ಪ ಅವರ ಕೇಸ್ ಬೇರೆ, ಇದೇ ಬೇರೆ. ಈಶ್ವರಪ್ಪ ಅವರೇ ನನ್ನ ಸಾವಿಗೆ ಕಾರಣ ಅಂತ ಸಂತೋಷ್ ಉಲ್ಲೇಖ ಮಾಡಿದ್ರು. ಇದರಲ್ಲಿ ಆ ರೀತಿ ಇದೆಯಾ, ಆ ಕೇಸ್ ಮುಚ್ಚಿ ಹಾಕಿದ್ರಲ್ಲ ಅಂತ ಹೇಳಿ ಬೀದರ್ನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆ ಕೊಟ್ಟಿದ್ದಾರೆ.
ಬಿಜೆಪಿಯವರಿಗೆ ಯಾವುದೇ ನೈತಿಕ ಒಂದು ಅಧಿಕಾರ ಇಲ್ಲ. ಅವರು ಇವತ್ತು ಬರೀ ರಾಜಕೀಯ ಪ್ರೇರಿತವಾದಂಥ ಒಂದು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಈಗಾಗಲೇ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿದೆ, ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರಲ್ಲಿ ಯಾವುದೇ ರೀತಿಯ ಪಾತ್ರ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಇಲ್ಲ. ಇವತ್ತು ಸಿ ಒ ಡಿ ತನಿಖೆ ಮಾಡ್ತಾ ಇದೆ, ಸ್ವತಂತ್ರ ತನಿಖೆ ನಡೀತಾ ಇದೆ. ತನಿಖಾ ವರದಿ ಬರುವವರೆಗೂ ಅವರಿಗೆ ತಾಳ್ಮೆ ಇಲ್ಲ. ಪ್ರತಿಯೊಂದರಲ್ಲೂ ರಾಜಕೀಯ ತರ್ತಾ ಇದ್ದಾರೆ. ಇವತ್ತು ಬಿಜೆಪಿಯವರು ಯಾವ ರೀತಿ ಇದ್ದಾರೆ ಅಂದ್ರೆ, ಅಪರಾಧ ಮಾಡೋರು ಅವರೇ, ದೂರು ಕೊಡೋರು ಅವರೇ, ತನಿಖೆನೂ ನಾವೇ ಮಾಡ್ತೀವಿ, ತೀರ್ಪನ್ನು ನಾವೇ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅವರೆಲ್ಲ ಅಭಿವೃದ್ಧಿ ವಿರೋಧಿಗಳು. ವೈಯಕ್ತಿಕ ಕಾರ್ಯಸೂಚಿ ಇಟ್ಕೊಂಡು ಇವತ್ತು ಪ್ರಿಯಾಂಕ್ ಖರ್ಗೆ ಅವರೇನು ಅಭಿವೃದ್ಧಿ ಇದೆ, ಅದರಿಂದ ಅಸೂಯೆ ಪಡೆದುಕೊಂಡು ರಾಜಕೀಯ ದುರುದ್ದೇಶದಿಂದ ಈ ರೀತಿಯ ವರ್ತನೆ ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸ್ತೇನೆ. ಮತ್ತೆ ನಾವೆಲ್ಲ ಈಗಾಗಲೇ ಹೇಳಿದ್ದೇವೆ, ಮೃತ ಕುಟುಂಬದ ಜೊತೆಯಲ್ಲಿ ಸರ್ಕಾರ ಇದೆ, ನಾವೆಲ್ಲ ಇದ್ದೇವೆ, ಪಾರದರ್ಶಕವಾಗಿ ತನಿಖೆ ಮಾಡಿಸ್ತೇವೆ. ಇವತ್ತು ತಪ್ಪಿತಸ್ಥರು ಅಂತ ಇವತ್ತು ಏನು ವರದಿ ಬರ್ತದೆ ಅದರ ಆಧಾರದ ಮೇಲೆ ಕ್ರಮ ಆಗ್ತದೆ.
ಸರ್, ಬೆಳಗಾವಿಯಲ್ಲಿ ಸಚಿನ್ ಆತ್ಮಹತ್ಯೆ ಆದಾಗ ರಾಜ ಈಶ್ವರಪ್ಪ ರಾಜೀನಾಮೆ ನೀಡಿದ್ರು, ಇವರು ಕೂಡ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ ಸರ್.
ಈಶ್ವರಪ್ಪ ಅವರ ಕೇಸೇ ಬೇರೆ. ಅಲ್ಲಿ ಸಂತೋಷ್ ಅನ್ನುವಂಥವ್ರು ಇವತ್ತು ಈಶ್ವರಪ್ಪ ಅವರೇ ನನ್ನ ಆತ್ಮಹತ್ಯೆಗೆ ನೇರವಾಗಿ ಕಾರಣಕರ್ತರಿದ್ದಾರೆ ಅಂತ ಹೇಳಿ ಅವರು ಆರೋಪ ಮಾಡಿದ್ರು. ಆ ರೀತಿಯಲ್ಲಿ ಇದೆಯಾ? ದಾಖಲೆ ಇದೆಯಾ ಹೇಳಿ? ಮತ್ತೆ ಏನ್ ಮಾಡಿದ್ರು? ಆ ಕೇಸು ಅವ್ರು ಮುಚ್ಚಾಕ್ಬಿಟ್ರಲ್ಲ. ನಾವೇನು ಹಾಗೆ ಮಾಡ್ತಾ ಇಲ್ಲ, ಪರಿಹಾರ ಸಹಿತ ಕೊಟ್ಟಿಲ್ಲ ಆ ಪರಿವಾರದವರಿಗೆ. ನಾನು ಮೊನ್ನೆ ಹೋಗಿ ಭೇಟಿಯಾಗಿದ್ದೇನೆ. ಇವತ್ತು ಅವರು ಎಲ್ಲಾ ಅಕ್ರಮಗಳು ಅವರೇ ಮಾಡಿ ಇವತ್ತು ಅವ್ರದ್ದೇನು ಇವತ್ತು ಒಂದೊಂದು ಹಗರಣಗಳು ಹೊರಗಡೆ ಬರ್ತಾ ಇದ್ದಾವೆ. ಕೋವಿಡ್ ಹಗರಣ ಇರ್ಬೋದು, ಇವತ್ತು ಬ್ರಹ್ಮಾಂಡ ಭ್ರಷ್ಟಾಚಾರದ ಹಗರಣಗಳಿರ್ಬೋದು, ನೂರಾರು ಹಗರಣಗಳು ಇವತ್ತು ಹೊರಗಡೆ ಬರುವಂತ ಸಂದರ್ಭದಲ್ಲಿ ಅವೆಲ್ಲವನ್ನು ಮುಚ್ಚ ಹಾಕಲಿಕ್ಕೆ, ಜನರ ಗಮನ ಬೇರೆ ಕಡೆ ಸೆಳಿಲಿಕ್ಕೆ.
ವಕ್ಫ್ ಮಂಡಳಿ ದೇಶಕ್ಕೆ ಅಂಟ್ಕೊಂಡಿರೋ ಕ್ಯಾನ್ಸರ್ ಅಂತ ಹೇಳಿ ಶಾಸಕ ಬಸವನಗೌಡ ಯತ್ನಾಳ್ ಹೇಳಿಕೆ ಕೊಟ್ಟಿದ್ದಾರೆ. ಮೊದಲ ಹಂತದ ಯಶಸ್ವಿ ಹೋರಾಟದ ಬಳಿಕ ಕಪ್ಲಿಯಲ್ಲಿ ಎರಡನೇ ಹಂತದ ಹೋರಾಟ ಮಾಡ್ತಿದ್ದೇವೆ. ವಕ್ಫ್ ದೇಶಕ್ಕೆ ಮುಂದೊಂದು ದಿನ ಶಾಪವಾಗಿದೆ ಅಂತ ಹೇಳಿ ಹೇಳಿರುವಂತದ್ದು. ಇಂಡಿಯನ್ ಆರ್ಮಿ ಆಸ್ತಿ, ರೈಲ್ವೆ ಆಸ್ತಿ, ವಕ್ಫ್ ಆಸ್ತಿ ದೇಶದ ಮೂರು ದೊಡ್ಡ ಆಸ್ತಿ. ನೆಹರು ಮಾಡಿದ ದೊಡ್ಡ ದ್ರೋಹ. ಅಂಬೇಡ್ಕರ್ ಸಂವಿಧಾನದಲ್ಲಿ ಜಾತ್ಯತೀತ ಪದ ಬಳಸಿರಲಿಲ್ಲ. ಭಾರತ ಜಾತಿ ಆಧಾರದಲ್ಲಿ ಒಡೆಯಲು ನೆಹರು ಪ್ರಧಾನಿ ಮಾಡಲು ಗಾಂಧಿ ಪ್ಲಾನ್ ಮಾಡಿದ್ರು ಅಂತ ಹೇಳಿದ್ದಾರೆ. ಗಾಂಧಿಯವರಿಗೆ ಮಕ್ಕಳಿರಲಿಲ್ಲ. ಜಿನ್ನಾಗಿ ಪಾಕಿಸ್ತಾನ ಭಾರತವನ್ನು ನೆಹರು ಅವರು ಪ್ರಧಾನಿ ಮಾಡಿದ್ರು. ಅಂಬೇಡ್ಕರ್ ಬಗ್ಗೆ ಯಾರಿಗೂ ಗೊತ್ತಿರದ ವಿಚಾರ ಪುಸ್ತಕದಲ್ಲಿದೆ. ಜಾತಿಯ ಆಧಾರದಲ್ಲಿ ದೇಶ ಒಡೆಯೋದಾದ್ರೆ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗಬೇಕು ಅಂತ ಅಂಬೇಡ್ಕರ್ ಹೇಳಿದ್ರು. ಮುಸ್ಲಿಮರು ಯಾರನ್ನು ಬಾಯ್ ಬಾಯ್ ಅಂತ ಒಪ್ಕೊಳ್ಳಲ್ಲ, ನೀವು ಮಾತ್ರ ಬಾಯ್ ಬಾಯ್ ಅಂತೀರಾ. ಮತ ಹಾಕಿದ ಲಿಂಗಾಯತರು ದಲಿತರು ಬಾಯ್ ಬಾಯ್ ಅಲ್ಲ, ಕೇವಲ ಜಮೀರ್ ಬಾಯ್ ಬಾಯ್ಚಾತಿ ಜಾತಿ ಎನ್ನುವ ಹಿಂದೂಗಳು ಉದ್ಧಾರ ಆಗೋದ್ ಯಾವಾಗ ಅಂತ ಸೂಚಿಸಿದ್ದಾರೆ. ವಾಲ್ಮೀಕಿ ಹಗರಣ ಆಯಿತು, ಕಂಪ್ಲಿಗೂ ಚುನಾವಣೆ ಹಣ ಬಂದಿದೆ. ಸಿದ್ದರಾಮಯ್ಯ ಸದನದಲ್ಲಿ ಒಪ್ಪಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಮುಂದಿನ ಜನ್ಮದಲ್ಲಿ ಸಾಬ್ರು ಆಗ್ತೀನಿ ಅಂತಾರೆ, ಸಂಗೊಳ್ಳಿ ರಾಯಣ್ಣ ಆಗಲ್ಲ ಅಂತಾರೆ. ನಾನು ಮುಂದಿನ ಜನ್ಮದಲ್ಲಿಯೂ ಹಿಂದೂ ಹಾಕ್ತೇನೆ, ತಪ್ಪಿಯೂ ಮುಸ್ಲಿಂ ಆಗಲ್ಲ. ಬ್ರಾಹ್ಮಣರು ಯಾರು ದೇವರಿದ್ದಾರೆ? ರಾಮ ಯಾವ ಜಾತಿ, ಕೃಷ್ಣ ಯಾವ ಜಾತಿ, ವಾಲ್ಮೀಕಿ ಯಾವ ಜಾತಿ, ಅವರನ್ನ ಪೂಜಿಸಲ್ವಾ? ಸಂವಿಧಾನ ಬರೆದಿದ್ಯಾರು? ಅಂಬೇಡ್ಕರ್. ಯಾವ ಬ್ರಾಹ್ಮಣ ಅಲ್ಲ, ಲಿಂಗಾಯತ ಅಲ್ಲ, ಭಾರತದ ಹಿಂದುಳಿದ ವರ್ಗದವರೇ ಇದ್ದಾರೆ. ಕಂಪ್ಲಿ ಶಾಸಕರ ಪಕ್ಷ ಮುಸ್ಲಿಂ ಕೊಡ್ತಾರೆ, ನಾನು ಬಂದ್ರೆ ಕೋಮುಗಲಭೆ ಅಂತಾರೆ. ನಿಮ್ಮ ವಾಲ್ಮೀಕಿ ಹಣ ಹೊಡೆದ್ರೆ ಆ ಬಗ್ಗೆ ಕಂಪ್ಲಿ ಗಣೇಶ ಮಾತನಾಡಲ್ಲ. ಲೂಟಿ ಹೊಡೆದ ಹಣ ವಾಲ್ಮೀಕಿ ಹಣ ವಾಲ್ಮೀಕಿ ಜನಾಂಗದ ಜನರಿಗೆ ಕೊಟ್ಟಿದ್ರೆ ಉದ್ಧಾರ ಆಗ್ತಿದ್ರು ಅಂತ ಯತ್ನಾಳ್ ಹೇಳಿರುವಂತದ್ದು.
ವಾಲ್ಮೀಕಿ ಯಾವ ಜಾತಿಯವರು? ಹಾ, ವಾಲ್ಮೀಕಿ, ಮಹರ್ಷಿ ವಾಲ್ಮೀಕಿ ಅವರು. ರಾಮ ಯಾವ ಜಾತಿಯವಪ್ಪ? ಕ್ಷತ್ರಿಯ. ಬ್ರಾಹ್ಮಣರು ಯಾರದಾರಪ್ಪ ಒಳಗ? ರಾವಣ ಬ್ರಾಹ್ಮಣ. ಆದ ಬ್ರಾಹ್ಮಣರು ರಾವಣನ ಪೂಜೆ ಮಾಡೋದಿಲ್ಲ, ಯಾರ್ದು ಮಾಡ್ತಾರ? ರಾಮನ ಪೂಜೆ ಮಾಡ್ತಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಆಕಾಶವಾಣಿಯ ಒಂದು ಸಂವಿಧಾನವನ್ನ ದೇಶಕ್ಕೆ ಸಮರ್ಪಣೆ ಮಾಡಿ ಇವತ್ತು ದಿವಸ ಅವತ್ತು ರಾತ್ರಿ ಒಂದು ಆಕಾಶವಾಣಿಗೆ ಒಂದು ಇಂಟರ್ವ್ಯೂ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದರಲ್ಲಿ ಎಷ್ಟು ಚಂದ ಮಾತು ಹೇಳ್ಯಾರ ಅಂಬೇಡ್ಕರ್. ಭಾರತದಲ್ಲಿ ರಾಮಾಯಣ ಯಾರು ಬರೆದ್ರು? ಮಹರ್ಷಿ ವಾಲ್ಮೀಕಿ ಬರೆದ್ರು. ಮಹಾಭಾರತ ಯಾರು ಬರೆದ್ರು? ವೇದವ್ಯಾಸರು. ವೇದವ್ಯಾಸರು ಯಾರು? ಗಂಗಾ ಮತಸ್ಥರು. ಹೌದಲ್ಲ?
ಭಾರತದ ಸಂವಿಧಾನ ಯಾರು ಬರೆದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ್ರು. ಯಾವ ಬ್ರಾಹ್ಮಣರು ಬರಲಿಲ್ಲ, ಲಿಂಗಾಯತರು ಬರಲಿಲ್ಲ, ಯಾರು ಬರಲಿಲ್ಲ. ಬಂಧುಗಳು, ಈ ದೇಶ ನಿಂತಿದ್ದೆ ಹಿಂದುಳಿದ ದಲಿತ ಎಲ್ಲ ಸಮುದಾಯದ ಆಧಾರದ ಮೇಲೆ. ಕೃಷ್ಣ ಆ ಕುರುಬದಾನ ಅಂತ ಹೇಳಿ ಹೊಳ್ಳಿ ನಿಲ್ಲಿಲ್ಲ. ಸಂತ ಕನಕದಾಸನ ಭಕ್ತಿಗೆ ಮೆಚ್ಚಿ ಒಂದು ಮೂರ್ತಿ ಹೊಳ್ಳಿ ನಿಂದಿರ್ತದಂದ್ರೆ ಶಕ್ತಿಯಲ್ಲಿ ಐತಂದ್ರೆ ಭಕ್ತಿಯಲ್ಲಿದೆ.
ಪುಣೆಯ ಪಿಂಪ್ರಿ ಚಿಂಚ್ವಾಡ್ನಲ್ಲಿ ವ್ಯಕ್ತಿಯೊಬ್ಬ ತಾನು ಆರ್ಡರ್ ಮಾಡಿದ ಪಿಜ್ಜಾದಲ್ಲಿ ಚಾಕು ತುಂಡು ಪತ್ತೆಯಾಗಿರುವ ಅಪಘಾತಿ ಅಪಘಾತಕಾರಿ ಘಟನೆ ನಡೆದಿದೆ. ಈ ಘಟನೆ ಸ್ಥಳೀಯ ಸ್ಥಳೀಯರಷ್ಟೇ ಅಲ್ಲದೆ ಸಾಮಾಜಿಕ ಜಾಲತಾಣಗಳಲ್ಲಿಯೂ ಗಮನ ಸೆಳೆದಿದ್ದು, ದೂರುದಾರ ಅರುಣ್ ಕಾಪ್ಸೆ ಅವರು ಹೆಸರಾಂತ ಕಂಪನಿಯಿಂದ ಪಿಜ್ಜಾ ಆರ್ಡರ್ ಮಾಡಿದ್ದು, ಅದಕ್ಕಾಗಿ ಆನ್ಲೈನ್ನಲ್ಲಿ ಐನೂರ ತೊಂಬತ್ತಾರು ರೂಪಾಯಿಗಳನ್ನು ಪಾವತಿಸಿದ್ರು. ಅರುಣ್ ಪಿಜ್ಜಾ ತಿನ್ನುತ್ತಿದ್ದಾಗ ಇದ್ದಕ್ಕಿದ್ದಂತೆ ಬಾಯಲ್ಲಿ ಏನೋ ಗಟ್ಟಿಯಾದ ಅನುಭವ ಆಯಿತು. ಇದಾದ ಬಳಿಕ ಅರುಣ್ ಅದನ್ನು ಹೊರತೆಗೆದು ನೋಡಿದಾಗ ಅದು ಚಾಕುವಿನ ತುಂಡಾಗಿದ್ದು ಅದು ಕಟರ್ ರೀತಿಯಲ್ಲಿತ್ತು. ಈ ಘಟನೆಯಿಂದ ಅರುಣ್ಗೂ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಕೂಡಲೇ ಪಿಜ್ಜಾ ಕಂಪನಿಯ ವ್ಯವಸ್ಥಾಪಕರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಮ್ಯಾನೇಜರ್ ಮೊದಲು ಘಟನೆಯನ್ನ ನಿರಾಕರಿಸಲು ಪ್ರಯತ್ನಿಸಿದ್ರು. ಆದರೆ ಅರುಣ್ ಚಿತ್ರವನ್ನ ಕಳಿಸಿದಾಗ ಮ್ಯಾನೇಜರ್ ತಕ್ಷಣ ಅವರ ಮನೆಗೆ ತಲುಪಿದ್ರು. ಈ ಚಿತ್ರವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳದಂತೆ ವ್ಯವಸ್ಥಾಪಕರು ಅರುಣ್ಗೆ ವಿನಂತಿಯನ್ನ ಮಾಡಿಕೊಂಡಿದ್ದಾರೆ. ಪ್ರತಿಯಾಗಿ ಮ್ಯಾನೇಜರ್ ಪಿಜ್ಜಾಕ್ಕಾಗಿ ಹಣ ಹಿಂತಿರುಗಿಸೋದಕ್ಕೆ ಮುಂದಾದ್ರು ಮತ್ತು ಸಮಸ್ಯೆಯನ್ನ ಶಾಂತಿಯುತವಾಗಿ ಪರಿಹರಿಸಲು ಪ್ರಯತ್ನಿಸಿದ್ದಾರೆ ಅಂತ ಹೇಳಲಾಗಿದೆ. ದೇಶದಲ್ಲಿ ಉನ್ನತ ಶಿಕ್ಷಣ ಪಡೆಯೋದಕ್ಕೆ ಬಯಸುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಗೃಹ ಸಚಿವಾಲಯ ಎರಡು ವಿಶೇಷ ವರ್ಗದ ವೀಸಾಗೆ ಪರಿಚಯವನ್ನು ಮಾಡಿದೆ. ಈ ಸ್ಟೂಡೆಂಟ್ ವೀಸಾ ಮತ್ತು ಈ ಸ್ಟೂಡೆಂಟ್ ಎಕ್ಸ್ ವೀಸಾ. ಈ ಎರಡು ವೀಸಾಗಳಲ್ಲಿ ಯಾವುದಾದರೂ ಒಂದನ್ನು ಬಳಸುವ ವಿದ್ಯಾರ್ಥಿಗಳು ಸರ್ಕಾರ ಪ್ರಾರಂಭಿಸಿದ ಸ್ಟಡಿ ಇನ್ ಇಂಡಿಯಾ ಪೋರ್ಟಲ್ ಬಳಸಬೇಕಾಗುತ್ತೆ. ಸ್ಟಡಿ ಇನ್ ಇಂಡಿಯಾ ಪೋರ್ಟಲ್ನಲ್ಲಿ ನೋಂದಾಯಿಸಲಾದ ಅರ್ಹ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೀಸಾ ಸೌಲಭ್ಯವನ್ನು ಪ್ರವೇಶವನ್ನು ಪಡೆಯಬಹುದು. ಆದರೆ ಈ ವಿದ್ಯಾರ್ಥಿ ವೀಸಾ ಹೊಂದಿರುವ ಅವಲಂಬಿತರು ಈ ಸ್ಟೂಡೆಂಟ್ ಎಕ್ಸ್ ವೀಸಾಗೆ ಅರ್ಹರಾಗಿದ್ದಾರೆ ಅಂತ ತಿಳಿಸಿದ್ದಾರೆ. ಎಸ್ಐಐಐ ಪೋರ್ಟಲ್ ದೇಶದಲ್ಲಿ ದೀರ್ಘಾವಧಿ ಅಥವಾ ಅಲ್ಪಾವಧಿಯ ಕೋರ್ಸ್ಗಳಿಗೆ ದಾಖಲಾಗಲು ಬಯಸುವ ವಿದೇಶಿ ವಿದ್ಯಾರ್ಥಿಗಳಿಗೆ ಪ್ರವೇಶ ಪ್ರಕ್ರಿಯೆಯನ್ನು ಸುಗಮಗೊಳಿಸುತ್ತೆ. ವೀಸಾ ಪಡೆಯೋದಕ್ಕೆ ವಿದ್ಯಾರ್ಥಿಗಳು Indian Indian visa online dot government dot in portal ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಅಲ್ಲಿ ಎಸ್ಐಐ ಐಐಡಿ ಅವರ ಅರ್ಜಿಗಳ ಸತ್ಯಾಸತ್ಯತೆಯನ್ನು ಪರಿಶೀಲನೆಯನ್ನು ಮಾಡಲಾಗುತ್ತೆ. ಎಸ್ಐಐ ವೆಬ್ಸೈಟ್ ಮೂಲಕ ಭಾರತೀಯ ಉನ್ನತ ಶಿಕ್ಷಣ ಸಂಸ್ಥೆಗಳಿಗೆ ಅರ್ಜಿ ಸಲ್ಲಿಸೋದು ಕಡ್ಡಾಯ ಅಂತ ಅಧಿಕಾರಿಗಳು ಹೇಳಿದ್ದಾರೆ.
ಬ್ರೇಕ್ನ ನಂತರ suddi saara ಮುಂದುವರಿಯುತ್ತೆ.
ಮಠದ ಬಾಗಿಲು ಮುರಿದು ಕಳ್ಳತನ ಮಾಡಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ತಿಗಡಿ ಗ್ರಾಮದಲ್ಲಿ ನಡೆದಿದೆ. ನಿನ್ನೆ ಸಂಜೆ ಪೂಜೆ ಪುರಸ್ಕಾರ ಮುಗಿಸಿ ಬಾಗಿಲು ಬಂದ್ ಮಾಡಿದ್ದು, ತಡರಾತ್ರಿ ಮಠದ ಬಾಗಿಲಿನ ಬೀಗ ಮುರಿದು ಕಳ್ಳತನ ಮಾಡಿದ್ದಾರೆ. ಸುಮಾರು ಮುನ್ನೂರು ಗ್ರಾಂ ಚಿ ಮುನ್ನೂರು ಗ್ರಾಂ ಬೆಳ್ಳಿ, ಚಿನ್ನದ ಆಭರಣಗಳು ಕಳ್ಳತನ ಆಗಿತ್ತು. ಸ್ಥಳಕ್ಕೆ ಬೈಲಹೊಂಗಲ ಪೊಲೀಸರು ಶ್ವಾನದಳ ಭೇಟಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಈ ಕುರಿತು ಬೈಲಹೊಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಎಲ್ಲ ಎಲ್ಲ ಮೂರ್ತಿ ಇದು ಎಲ್ಲ ಏನೋ ಒಂದು ಇದು ಯಾಕಂದ್ರೆ ಮತ್ತೆ ಅಲ್ಲಿ ಬಾಜು ಒಂದು ಟ್ರೆಜರಿ ಇದೆ ಸರ್, ಟ್ರೆಜರಿ ಲಾಕ್ ಇಲ್ಲ ಅಲ್ಲಿ.
ಮಂಡ್ಯದಲ್ಲಿ ಪೊಲೀಸ್ ಮತ್ತು ಸಾರ್ವಜನಿಕರ ಬೀದಿ ಜಗಳ ಮತ್ತೆ ಮುಂದುವರೆದಿದೆ. ಪಾಂಡವಪುರ ಠಾಣೆಯ ಬಳಿ ಪರಸ್ಪರ ಹಲ್ಲೆ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಘಟನೆ ಸಂಭವಿಸಿದೆ. ಕೊರಳಪಟ್ಟೆ ಹಿಡಿದು ಪೊಲೀಸ್ ಮತ್ತು ಆರೋಪಿತನು ನಡುಬೀದಿಯಲ್ಲಿ ಹೊಡೆದಾಡಿಕೊಂಡಿದ್ದಾರೆ. ಮಧ್ಯಾಹ್ನ ನಾಗಮಂಗಲದ ನ್ಯಾಯಾಲಯದ ಮುಂದೆ ನಡೆದ ಘಟನೆಯಾಗಿತ್ತು. ನಾಗ ನಾಗಮಂಗಲ ಗ್ರಾಮಾಂತರ ಠಾಣೆ ಎಸ್ಐ ರಾಜು ಮಚ್ಚಕೊಪ್ಪಲು ಗ್ರಾಮದ ಪೂಜಾರಿ ಕೃಷ್ಣ ನಡುವೆ ಹೊಡೆದಾಟ ಆಗಿದೆ. ಪೂಜಾರಿ ಕೃಷ್ಣನ ವಿರುದ್ಧ ಕಿರುಕುಳದ ದೂರು ನೀಡಿದ್ದ ತಾಯಿ ಮರಿಯಮ್ಮ ಹಣಕ್ಕಾಗಿ ಪೀಡಿಸ್ತಾ ಇದ್ದಾನೆ ಅಂತ ಮಗನ ವಿರುದ್ಧವೇ ದೂರನ್ನು ಕೊಟ್ಟಿದ್ರು. ಮರಿಯಮ್ಮನ ದೂರು ಆಧರಿಸಿ ನಾಗಮಂಗಲ ಗ್ರಾಮಾಂತರ ಠಾಣಾ ಪೊಲೀಸರು ತನಿಖೆಯನ್ನು ನಡೆಸಿದ್ರು. ವಿಚಾರಣೆ ಠಾಣೆಗೆ ಬರುವಂತೆ ಪೂಜಾರಿ ಕೃಷ್ಣ ನನ್ನ ಎಸ್ಐ ರಾಜು ಕರೆತಂದಿತ್ತು.
ಈ ವೇಳೆ ಪೊಲೀಸ್ ರಾಜು ಮತ್ತು ಪೂಜಾರಿ ಕೃಷ್ಣನ ನಡುವೆ ಮಾತಿನ ಚಕಾಮಕಿ ನಡೆದಿದೆ. ದೂರು ಬಂದಿದ್ದರೆ ಎಫ್ಐಆರ್ ಹಾಕಿ, ನಾನು ಠಾಣೆಗೆ ಬರಲ್ಲ ಅಂತ ಕೃಷ್ಣ ಪಟ್ಟು ಹಿಡಿದಿತ್ತು. ಠಾಣೆಗೆ ಬರಲೇಬೇಕು ಅಂತ ಬಲವಂತವಾಗಿ ಆಟೋ ಹತ್ತಿಸೋದಕ್ಕೆ ಎಸ್ಐ ರಾಜು ಮುಂದಾಗಿದ್ರು. ಈ ವೇಳೆ ಕೊರಳಪಟ್ಟಿ ಹಿಡಿದು ರಸ್ತೆಯಲ್ಲೇ ಇಬ್ಬರು ಹೊಡೆದಾಡಿಕೊಂಡಿದ್ದಾರೆ. ಈ ಕುರಿತು ಪೂಜಾರಿ ಕೃಷ್ಣನ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಗೋಡೆ ಕುಸಿದು ಎಂಟು ವರ್ಷದ ಬಾಲಕ ಸಾವನ್ನಪ್ಪಿರುವ ಘಟನೆ ಗದಗ ಜಿಲ್ಲೆಯ ನರಗುಂದ ಪಟ್ಟಣದಲ್ಲಿ ನಡೆದಿದೆ. ಗೋಡೆ ಪಕ್ಕದಲ್ಲಿ ಅವಿತುಕೊಂಡು ಆಟ ಆಡುವಾಗ ಮೈಮೇಲೆ ಗೋಡೆ ಕುಸಿದು ಸಾವನ್ನಪ್ಪಿದ್ದಾನೆ. ಪ್ರದೀಪ್ ಗೋನಾಳ ಎಂಟು ವರ್ಷದ ಯುವಕ ಮೃತ ಬಾಲಕ ಮೃತನಾಗಿದ್ದು, ಶಾಲೆಯಿಂದ ಮನೆಗೆ ಬಂದ ಬಳಿಕ ಗೆಳೆಯರೊಂದಿಗೆ ಆಟವಾಡುವಾಗ ಈ ಘಟನೆ ನಡೆದಿದೆ. ಆಸ್ಪತ್ರೆಗೆ ಸಾಗಿಸುವ ಮಧ್ಯೆ ಬಾಲಕ ಸಾವನ್ನಪ್ಪಿರುವಂತದ್ದು. ಈ ಕುರಿತು ನರಗುಂದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಏ ಹುಡುಗರ್ನ ಇದನ್ನ ಕಳ್ಸ್ರಿ.
ಅದಕ್ಕೆ ಒಬ್ರು
ಹಾ.
ಏ
ಡಲ್ಲಾಸ್ ಶಾಪಿಂಗ್ ಮಾಲ್ನಲ್ಲಿ ಸಂಭವಿಸಿದ ಬೆಂಕಿಯಲ್ಲಿ ಐನೂರಕ್ಕೂ ಹೆಚ್ಚು ಪ್ರಾಣಿಗಳು, ಹೆಚ್ಚಾಗಿ ಸಣ್ಣ ಪಕ್ಷಿಗಳು ಸಾವನ್ನಪ್ಪಿವೆ. ವರದಿಗಳ ಪ್ರಕಾರ ಬೆಂಕಿಯಲ್ಲಿ ಯಾವುದೇ ಮನುಷ್ಯನಿಗೆ ಗಾಯಗಳಾಗಿಲ್ಲ ಮತ್ತು ಬೆಂಕಿಯ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಪ್ಲಾಜಾ ಲ್ಯಾಟಿನ್ ಶಾಪಿಂಗ್ ಸೆಂಟರ್ನ ಸಾಕು ಪ್ರಾಣಿಗಳ ಅಂಗಡಿಯಲ್ಲಿ ಐನೂರ ಎಪ್ಪತ್ತೊಂಬತ್ತು ಪ್ರಾಣಿಗಳು, ಹೆಚ್ಚಾಗಿ ಸಣ್ಣ ಪಕ್ಷಿಗಳು ಹೊಗೆ ಉಸಿರಾಟದಿಂದಾಗಿ ಸಾವನ್ನಪ್ಪಿವೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ತಲುಪುವ ಹೊತ್ತಿಗೆ ಕಟ್ಟಡವು ಬೆಂಕಿಗೆ ಆಹುತಿಯಾಗಿತ್ತು. ದಟ್ಟವಾದ ಹೊಗೆ ಗೋಚರಿಸ್ತಾ ಇದೆ ಅಂತ ಡಲ್ಲಾಸ್ ಅಗ್ನಿಶಾಮಕ ಸಂಸ್ಥೆ ಹೇಳಿಕೆಯಲ್ಲಿ ತಿಳಿಸಿದೆ ಅಂತ Fox News ವರದಿಯನ್ನು ಮಾಡಿದೆ. ಬೆಂಕಿ ಪ್ರಾರಂಭವಾದಾಗ ಪ್ಲಾಜಾ ಲ್ಯಾಟಿನ್ ಶಾಪಿಂಗ್ ಸೆಂಟರ್ ಕಟ್ಟಡದಲ್ಲಿ ಮೂವರು ಇದ್ರು. ಆದರೆ ಅಗ್ನಿಶಾಮಕ ದಳ ಎಚ್ಚರಿಕೆ ನೀಡಿದ ನಂತರ ಅವರೆಲ್ಲರೂ ಸುರಕ್ಷಿತವಾಗಿ ಪಾರಾಗಿದ್ದಾರೆ ಅಂತ ಇವಾನ್ಸ್ ಹೇಳಿರುವಂತದ್ದು. ಡಲ್ಲಾಸ್ ಅಗ್ನಿಶಾಮಕ ದಳದ ವಕ್ತಾರ ಜೀಸಸ್ ಇವಾನ್ಸ್ ಸಾಕು ಪ್ರಾಣಿಗಳ ಅಂಗಡಿಗೆ ಬೆಂಕಿ ತಲುಪುತ್ತಿದ್ರು ಹೆಚ್ಚಿನ ಪ್ರಮಾಣದ ಹೊಗೆ ಪ್ರವೇಶವನ್ನು ಪಡೆದು ಡಿಎಫ್ಆರ್ ಸಿಬ್ಬಂದಿ ಶೋಧ ಮತ್ತು ರಕ್ಷಣೆಗೆ ಪ್ರಯತ್ನಿಸಿದ ಪ್ರಯತ್ನವನ್ನು ಪಟ್ಟಿದ್ರೆ ದುರಾದೃಷ್ಟವಶಾತ್ ಅಂಗಡಿಯಲ್ಲಿದ್ದ ಎಲ್ಲಾ ಪ್ರಾಣಿಗಳು ಹೊಗೆ ಉಸಿರಾಟದಿಂದ ನಾಶವಾದವು ಅಂತ ಎನ್ಬಿಸಿ news ವರದಿಯನ್ನ ಮಾಡಿರುವಂತದ್ದು. ಸುಡಾನ್ ರಾಜಧಾನಿ ಖಾರ್ಟೂಮ್ ಮತ್ತು ಪಶ್ಚಿಮ ಸುಡಾನ್ನ ಉತ್ತರ ಡಾಫರ್ ರಾಜ್ಯದ ಎಲ್ ಫಾಶರ್ ನಗರದಲ್ಲಿ ಅರೆ ಸೈನಿಕ ಕ್ಷಿಪ್ರ ಬೆಂಬಲ ಪಡೆ ದಾಳಿ ನಡೆಸಿದೆ. ಇದರ ಹಿನ್ನೆಲೆ ಪಿರಂಗಿ ಶೆಲ್ ದಾಳಿಯಲ್ಲಿ ಕನಿಷ್ಠ ಎಂಟು ನಾಗರಿಕರು ಸಾವನ್ನಪ್ಪಿದ್ದಾರೆ ಮತ್ತು ಐವತ್ಮೂರು ಮಂದಿ ಗಾಯಗೊಂಡಿರುವಂತದ್ದು. ಖಾರ್ಟೂಮ್ನ ಉತ್ತರದಲ್ಲಿರುವ ಒಬ್ದುರ್ಮಾನ್ ನಗರ ಕರಾರಿ ಪ್ರದೇಶ ಮತ್ತು ಖಾರ್ಟೂಮ್ನ ಪೂರ್ವದಲ್ಲಿರುವ ಶಾರ್ಕ್ ಅಲಿಲ್ನ ಪ್ರದೇಶದಲ್ಲಿ ನಾಗರಿಕರ ವಿರುದ್ಧ ಆರ್ಎಸ್ಎಫ್ ಮಿಲಿಟಿಯಾ ವ್ಯವಸ್ಥಿತ ಶೆಲ್ ದಾಳಿ ಮುಂದುವರೆದಿದ್ದು, ನಾಲ್ಕು ನಾಗರಿಕರು ಸಾವನ್ನಪ್ಪಿದ್ದಾರೆ ಮತ್ತು ನಲವತ್ಮೂರು ಜನರು ಗಾಯಗೊಂಡಿದ್ದಾರೆ ಅಂತ ಖಾರ್ಟೂಮ್ ರಾಜ್ಯದ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಗಾಯಗೊಂಡವರನ್ನ ಒರ್ಮುದನ್ ಆಲ್ ಲೋನ್ ಮತ್ತು ಅಬುಸಿದ್ ಆಸ್ಪತ್ರೆಗಳು ಮತ್ತು ಶಾರ್ಕ್ ಅಲಿಲ್ ಪ್ರದೇಶದ ಎಲ್ ಜಾಮ್ ಜಡೀದ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯೋದಕ್ಕೆ ಸ್ಥಳಾಂತರ ಮಾಡಲಾಗಿದೆ ಅಂತ ಕೆನ್ಸೋವಾ ಸುದ್ದಿಸಂಸ್ಥೆ ವರದಿಯನ್ನ ಮಾಡಿದೆ. ಮುನ್ನ ಡಿಸೆಂಬರ್ನಲ್ಲಿ ಸುಡಾನ ಎಲ್ ಫಾಶರ್ ನಗರದ ಎರಡು ಸ್ಥಳಾಂತರದ ಶಿಬಿರಗಳ ಮೇಲೆ ಅರೆಸೈನಿಕ ಕ್ಷಿಪ್ರ ಬೆಂಬಲ ಪಡೆ ನಡೆಸಿದ ದಾಳಿಯಲ್ಲಿ ಕನಿಷ್ಠ ಇಪ್ಪತ್ತು ನಾಗರಿಕರು ಸಾವನ್ನಪ್ಪಿದ್ದಾರೆ ಮತ್ತು ಹದಿನೇಳು ಜನರು ಗಾಯಗೊಂಡಿದ್ದಾರೆ ಅಂತ ಸ್ಥಳೀಯ ಸರ್ಕಾರಿ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಎಲ್ ಫಾರ್ಷನ್ ವಸತಿ ನೆರೆಹೊರೆಗಳ ಮೇಲೆ ಆರ್ಎಸ್ಎಫ್ ಶುಕ್ರವಾರ ನಡೆಸಿದಂಥ ಶೆಲ್ ದಾಳಿಯಲ್ಲಿ ನಾಲ್ವರು ನಾಗರಿಕರು ಸಾವನ್ನಪ್ಪಿದ್ದಾರೆ ಮತ್ತು ಹತ್ತು ಮಂದಿ ಗಾಯಗೊಂಡಿದ್ದಾರೆ ಅಂತ ಸುಡಾನ್ ಸಶಸ್ತ್ರಾಸ್ತ್ರ ಪಡೆಗಳ ಆರನೇ ಪದಾತಿ ದಳ ತಿಳಿಸಿರುವಂತದ್ದು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.